ಎಲ್ಲರಿಗೂ ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ನಾವಿವತ್ತು ಇಲ್ಲಿ ಏನಕ್ಕೆ ಸೇರಿದ್ದೀವಂದರೆ, ಆದಿನಾರಾಯಣ ಅವರು ಮಂಜಣ್ಣ ಅವ್ರ ಮುಖಾಂತರ ನಮ್ಮ ಮುಳಬಾಗಿಲು ತಾಲೂಕಿಗೆ ಕ್ಯಾಂಡಿಡೇಟಾಗಿ ಬಂದರು. ಅವ್ರ ಸ್ಥಾನನ, ಮಂಜಣ್ಣ ಸ್ಥಾನನ ಅವ್ರಿಗೆ ಕೊಟ್ವಿ. ಅದಾದಮೇಲೆ ಅವ್ರಿಗೆ ಮಂಜಣ್ಣ ಒಂದು ಮಾತು ಹೇಳಿದ ತಕ್ಷಣ ಅವ್ರ ಸ್ಥಾನ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮರ್ಯಾದೆ ಕೊಟ್ಟು ನಾವೆಲ್ಲ ಅವ್ರನ್ನ ಒಂದು ಅವ್ರ ಸ್ಥಾನದಲ್ಲಿ ತುಂಬಬೇಕು ಅಂತ ತುಂಬ ಕಷ್ಟಪಟ್ವಿ. ಒಂದು ರೋಡ್ ಶೋ ಆಗಲಿ, ಒಂದು ಕ್ಯಾನ್ವಾಸ್ ಆಗಲಿ, ಪ್ರತಿಯೊಂದು ಡೋರ್ ಟು ಡೋರು ಬೇಕಾದರೆ ಅವ್ರಿಗೆ ಮಂಜಣ್ಣ ಕೂಡ ನಾವು ಕಷ್ಟಪಟ್ಟಿಲ್ಲ, ಅಂಥ ದೇವ್ರಿಗೆ ನಾವು ಕಷ್ಟಪಟ್ಟಿಲ್ಲ. ಅಂಥದ್ರಲ್ಲಿ ಇವ್ರಿಗೆ ಎಷ್ಟು ಕಷ್ಟಪಟ್ಟಿದ್ದು ಅವ್ರ ಫ್ಯಾಮ್ಲಿಗೆ ಗೊತ್ತು. ಅವ್ರ ಫ್ಯಾಮ್ಲಿ ಮೆಂಬರ್ಸು ನಮ್ಮ ಜೊತೆ ಇದ್ದರು, ನೋಡಿದ್ದಾರೆ ಅವರು. ಅವರು ಅವ್ರ ಫ್ಯಾಮ್ಲಿಯವ್ರು ಕೂಡ ಕಣ್ಣಲ್ಲಿ ನೀರು ಹಾಕಿಲ್ಲ. ನಾವು ಕಣ್ಣಲ್ಲಿ ನೀರು ಹಾಕ್ಕೊಂಡು ಆ ಅಣ್ಣ ಹೋಗ್ಬಿಟ್ಟು ಬೇರೆ ತಾಲೂಕು ಕೋಲಾರ ಡಿಸ್ಟಿಕ್ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ನಾವು ಒಳ್ಳೆ ಹೆಸರು ತಂದು ಕೊಡಬೇಕು, ಅವ್ರ ಫಾಲೋವರ್ಸ್ ಎಲ್ಲ ಕಷ್ಟಪಡಬೇಕು, ಅವ್ರು ಇದ್ದರು ಇಲ್ಲದೇ ಇದ್ದರು ಅವ್ರ ಸ್ಥಾನ ತುಂಬ್ತಾ ಇರೋ ಮನುಷ್ಯನಿಗೆ ಮರ್ಯಾದೆ ಕೊಡಬೇಕು ಅಂತ ಅಷ್ಟು ಕಷ್ಟಪಟ್ವಿ. ಆದರೆ ಮಂಜಣ್ಣ ಕೊಟ್ಟಿರೋ ಹೆಸ್ರನ್ನ ಅವ್ರು ಉಳಿಸ್ಕೊಂಡಿಲ್ಲ ನಮ್ಮ ಹತ್ರ. ಮಂಜಣ್ಣ ನಮ್ಗೆ ಎಷ್ಟು ಮರ್ಯಾದೆ ಕೊಡ್ತಾಯಿದ್ರು, ಎಷ್ಟು ಗೌರವದಿಂದ ನೋಡ್ತಾ ಇದ್ರು, ನಮಗೆಲ್ಲ ಏನು ಬೇಕು ಕಷ್ಟ ಸುಖ ಒಂದು ಸಾವಿರ ಜನದಲ್ಲಿ ಇರಲಿ ನಮ್ಮನ್ನು ಗುರುತಿಸ್ತಾ ಇದ್ರು. ಬನ್ನಿಮ್ಮ, ಏನಮ್ಮ ಬಂದಿದ್ದು, ಒಂದು ಮಾತು ಇವ್ರು ಕೇಳೋದಿಲ್ಲ. ಇನ್ನೊಂದೇನೆಂದರೆ ನಾವಾಗ ನಾವು ಕಾಲ್ ಮಾಡಿದ್ರು ಇಲ್ಲ. ಇವಾಗ ಯಾರೇ ಬೇರೆ ಕಡೆಯವ್ರು ಇರಲಿ, ಸೋತ್ರಿ ಗೆಲ್ಲಿ ಏನಾದರೂ ಆಗೋಗ್ಬಿಡ್ಲಿ, ಬರ್ತಾರೆ, ತಾಲೂಕಲ್ಲಿ ಸ್ಪಂದಿಸ್ತಾರೆ. ಮಂಜಣ್ಣನೂ ಅಷ್ಟೇ, ಅವ್ರು ಇದ್ರೆ ಇರಲೇ ಹೋಗ್ಲಿ, ನಮ್ಮ ತಾಲೂಕವರು, ನಮ್ಮ ಜನ, ನಮ್ಮೂರವರು ಅಂದರೆ ಸಾಕು, ಅಷ್ಟು ಅಭಿಮಾನ ಇದೆ. ಅದ್ರಲ್ಲಿ ಕಿಂಚಿತ್ ಅಭಿಮಾನ ಅವ್ರಿಗಿಲ್ಲ. ಮಂಜಣ್ಣ ಎಷ್ಟು ಜನಗಳಿಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಇದೆಲ್ಲ ಮಾಡಿದ್ರು ಕೂಡ ಅವ್ರು ನಾನು ಮಾಡಿದ್ದೀನ ಅನ್ನೋ ಅಹಂಭಾವ ಅವ್ರಿಗಿಲ್ಲ.
ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಎತ್ತುತ್ತಾರೆ.
ಸಾಧಾರಣ ನಮ್ಮ ಥರನೇ ನಮ್ಮ ಜೊತೆಯಲ್ಲೇ ಯಾವ ಥರ ಇರ್ತಾರೆ, ಅದ್ರಲ್ಲಿ ಟೆನ್ ಪರ್ಸೆಂಟ್ ಇವ್ರಿಲ್ಲ.
ಒನ್ ಪರ್ಸೆಂಟ್ ಇಲ್ಲ.
ನಮಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ಈ ಥರ ಅವ್ರಿಗೆ ನಾವು ಈ ಇಷ್ಟು ಕಷ್ಟಪಟ್ಟಿದ್ದು, ಮಂಜಣ್ಣ ಕಷ್ಟಪಟ್ಟಿಲ್ವೇ, ಇವ್ರಿಗೆ ಇಷ್ಟು ಕಷ್ಟಪಟ್ಟಿದ್ದು, ನಮಗೊಂಚೂರು ರೆಸ್ಪಾನ್ಸಿಬಲ್ ಕೊಡ್ತಾ ಇಲ್ವೇ. ಇದು ನಿನ್ನೆ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ, ನಾವೆಲ್ಲ ಕಷ್ಟಪಟ್ಟಿದ್ದೀವಲ್ಲ, ಅವ್ರ ಫ್ಯಾಮ್ಲಿ ಮೆಂಬರ್ಸಿಂದ ಗೊತ್ತು ನಮಗೆ. ಒಂದು ಕಾಲ್ ಮಾಡಿ, ಈ ಥರ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಮ್ಮ, ಬನ್ನಿರಿ, ನನಗೋಸ್ಕರ ಕಷ್ಟಪಟ್ಟಿದ್ದೀರ, ಒಂಚೂರು ರೆಸ್ಪೆಕ್ಟ್ ಇಲ್ವಾ ಅವ್ರು ನಮಗೆ? ನಾವು ಕಾಲ್ ಮಾಡಿದ್ದೀವಿ, ಅಣ್ಣ ಈ ಥರ ನಿಮ್ಮನ್ನು ಎಂಟು ತಿಂಗಳಾಗಿದೆ ನಿಮ್ಮನ್ನು ನೋಡಿ ಬರಲೇ ಇಲ್ಲ, ನೀವೇನೋ ಏನೋ ಈ ಥರ ಆಗ್ಬಿಟ್ಟಿದೆ ಒಂದು ಹೆಚ್ಚು ಕಮ್ಮಿ, ಇಲ್ಲಿ ನೀವು ಬೇಜಾರಲ್ಲಿ ಇರ್ತೀರಾ, ಅದಕ್ಕೆ ನಾವು ಒಂದು ಆರು ತಿಂಗಳು ಸುಮ್ಮನೆ ಇದ್ವಿ. ಆಮೇಲೆ ನೀವು ಸರ್ವಿಸ್ ಮಾಡಿ, ನಮ್ಮ ಬ ನಮ್ಮ ಹಿಂದೆ ಜನ ಇದ್ದಾರೆ, ನಿಮಗೋಸ್ಕರ ಕಷ್ಟಪಟ್ಟಿರೋರು ಇದ್ದಾರೆ, ನಮ್ಮ ಮಂಜಣ್ಣ ಯಾವ ಥರ ಮಾಡ್ತಾಯಿದ್ರು ಆ ಥರ ಮಾಡ್ತೀನಿ ಅಂತ ನೀವು ಮಾತು ಕೊಟ್ಟಿದ್ದೀರಾ, ನಿಮ್ಮ ಹಿಂದೆ ನಾವು ನಿಂತ್ಕೊಂಡಿದ್ದೀವಿ ಅಂತ ಹೇಳಿದ್ದೀರಾ, ಅದನ್ನು ನಿಲ್ಸ್ಕೊಳಕ್ಕೆ ಬನ್ನಿ ಅಂತ ನಾವು ಎಷ್ಟೇ ಸರಿ ಪರಿ ಪರಿ ಬೇಡಿದ್ರು ಬರಲಿಲ್ಲ. ಆಯಿತು, ಬರಲಿಲ್ಲ. ನಿನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರಲ್ವಾ, ಬರಬೇಕಲ್ವಾ, ಒಂದು ಫೋನ್ ಮಾಡಬೇಕು.
ನಮ್ಗೊಂದು ಫೋನ್ ಮಾಡಬೇಕಲ್ಲ.
ಎಷ್ಟು ದಿವಸದಿಂದ ಸರ್ವಿಸ್ ಮಾಡಿರೋರು ಇದೀವಿ ನಾವು ಹೆಣ್ಮಕ್ಳೆಲ್ಲ. ಯಾರ ಮುಖಾಂತರ ನೀವು ಬೇರೆಯವ್ರ ಮುಖಾಂತರ ಫೋನ್ ಮಾಡಿಸಿದ್ರೆ ನೀವು ಒಂದು ಕಾಲ್ ಮಾಡಿ, ಯಾಕೆ ನೀವು ಕಷ್ಟಪಟ್ಟು ಗೊತ್ತಿಲ್ವಾ?
ನಮ್ಮ ನಂಬರ್ ಇದೆ ಅಲ್ಲ ಅವ್ರ ಹತ್ರ.
ಅವತ್ತು ನಿಮ್ಗೆ ಸೀಟ್ ಬೇಕು ಅಂದರೆ ನಾಲ್ಕು ಗಂಟೆ ರಾತ್ರಿಯಲ್ಲಿ ಎದ್ದೋಗಿದ್ದೀವಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ಮನೆ ಹತ್ರ. ನಾ ನೀವು ಹೇಳಿದ್ರಿ ನಾನು ಎಂಟು ಗಂಟೆವರೆಗೂ ನಿದ್ದೆ ಮಾಡಿದ್ದೀನಮ್ಮ, ನನಗೋಸ್ಕರ ನೀವು ಮೂರು ಗಂಟೆಗೆ ಬಂದುಬಿಟ್ಟಿದ್ದೀರಾ ಅಂತ. ನಿಮಗೋಸ್ಕರ ನಾವು ಕಷ್ಟಪಟ್ಟಿರೋ ನಿಮ್ಮ ಮನಸ್ಸಲ್ಲಿ ಇದೆ, ಅದು ನಿಮ್ಗೆ ನೆನಪು ಬರಲಿಲ್ವಾ ನಿನ್ನೆ?
ಒಂದು ಕಾಲ್ ಮಾಡೋಕ್ಕಾಗಿಲ್ವ ನಿಮಗೆ? ಯಾಕೆ ನಮ್ಗೆ ಈ ಥರ ಕಡೆಗಣಿಸ್ತಾ ಇದ್ದೀರಾ ಅಂತ ಹೇಳ ಹೇಳೋಕ್ಕೆ ನಾವು ಬಂದಿದ್ದೀವಿ. ಮಂಜಣ್ಣ ಏನು ಮಾಡ್ತಾ ಇದ್ರು? ಒಬ್ಬೊಬ್ರು ಎಲ್ಲಿ ಎಷ್ಟು ದೂರದಲ್ಲಿದ್ರು ಕರೆದು ಗುರ್ತಿಸ್ತಾ ಇದ್ರು. ಬನ್ರಮ್ಮ, ಏನಮ್ಮ ನಿಮ್ ಕಷ್ಟ, ಯಾಕೆ ಹೆಣ್ಮಕ್ಳು ಮುಜುಗರ ಪಟ್ಕೊಂತಾರೆ, ಹತ್ತು ಜನದಲ್ಲಿ ಮಧ್ಯೆ ಅವ್ರು ಮಾತಾಡಲ್ಲ ಹೆಣ್ಮಕ್ಳು ಅಂತ. ಎಷ್ಟು ಜನದಲ್ಲೇ ಇರ್ಲಿ ಅವ್ರ ಕ ಎಷ್ಟು ಬಿಟ್ಟು ನಮ್ಮನ್ನ ಬಂದು ಮಾತಾಡ್ಸ್ತಾ ಇದ್ರು. ಬನ್ರಮ್ಮ ಏನಮ್ಮ ನಿಮ್ ಕಷ್ಟ ಸುಖ ಏನು ಅಂತ ಕೇಳ್ತಾ ಇದ್ರು. ನೀವು ಅಟ್ಲೀಸ್ಟ್ ನಾವು ಫೋನ್ ಮಾಡಿದ್ರೆ ಫೋನ್ಗೆ ರೆಸ್ಪಾನ್ಸ್ ಇಲ್ಲ. ನೋಡಿ, ನಾನು ಫೋನಲ್ಲಿ ಎಷ್ಟು ಸಾರಿ ಕಾಲ್ ಮಾಡಿದ್ದೀನಿ, ನಾನು ಒಂದು ಫೋನ್ಗೆ ರೆಸ್ಪಾನ್ಸ್ ಇಲ್ಲ. ಈ ಥರ ನಾಯಕರು ನಮ್ಗೆ ಬೇಡ, ಈ ಥರ ಅವ್ರು ಬೇಡ. ಇದಕ್ಕೆ ಮುಂಚೆ ಬಂದಿರೋರ್ಗೆ ಕಾ ಒಂದು ಎಂಟು ದಿವಸದಲ್ಲಿ ಎಮ್ ಎಲ್ ಎ ಮಾಡಿದ್ವಿ, ಅವರಾದ್ರೂ ಒಂದು ನಲ್ವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟು ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾಗೇಶ್ ಅವ್ರು ಮಾಡಿಕೊಟ್ಟಿದ್ದಾರೆ. ಅವ್ರು ನಮ್ಗೇನು ಮಾಡಿದ್ರು ನಾವು ಹೋದ್ರೆ ಈ ಥರ ಮಂಜಣ್ಣ ಕಡೆಯವರು ಅಂದರೆ ಸಾಕು, ಮರ್ಯಾದೆ ಕೊಟ್ಟಿದ್ದಾರೆ. ಆದರೆ ಇವರು ಏನೇನೂ ಇಲ್ಲ, ಇಂಥವ್ರು ನಾವು ಬೇಕಾ ನಮಗೆ ಅನ್ಸ್ಬಿಟ್ಟಿದೆ ನಮಗೆ. ಅದಕ್ಕೋಸ್ಕರ ನಾವು ಮಂಜಣ್ಣ ಹೆಸ್ರು ನಿಲ್ಲಿಸ್ಲಿ, ಮಂಜಣ್ಣ ಹೆಸ್ರು ಕೆಡಿಸಬಾರ್ದು, ಮಂಜಣ್ಣ ಹೆಸ್ರು ಹೋಗ್ತಾ ಇದೆ, ಅದು ಅದ್ರ ಬಗ್ಗೆ ಮಾತಾಡ್ಬೇಕು ಅಂತ.
ಇವರಿಂದ ಹೋಗ್ತಾ ಇದೆ ಮಂಜಣ್ಣ ಹೆಸರು.
ಇವ್ರು ಇಷ್ಟು ಜನ ಬಂದ್ರು, ಯಾರು ಮಂಜಣ್ಣ ಹೆಸ್ರು ಇದ್ ಮಾಡಿಲ್ಲ, ಇವರಿಂದ ಹೋಗ್ತಾ ಇದೆ. ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಒಂದ್ ಕಡೆ ನೋಡಿದಾಗ ಇವಾಗ ಮುಳಬಾಗಿಲು ತಾಲೂಕಲ್ಲಿ ಯಾವ ಯಾವ ವಿಲೇಜ್ಗೆ ಹೋಗ್ರಿ, ಮಂಜಣ್ಣ ಅವ್ರ ಹೆಸ್ರು ಹೇಳ್ತಾರೆ, ಇಂಥವ್ರು ಇಂಥ ಊರು, ನಿನ್ನ ಹೆಸ್ರು ಇಂಥದ್ದು, ನೀನ್ ಈ ಥರ ನನ್ ಕೆಲಸ ಮಾಡ್ಕೊಟ್ಟಿದೀಯ ಅಂತ ನೆನಪಲ್ಲಿ ಇಟ್ಕೊಂಡಿದ್ದಾರೆ. ನಿಮ್ ಪರಿಚಯ ಇಲ್ಲ, ಬನ್ನಿ ಸರ್ವಿಸ್ ಮಾಡಿ ಪರಿಚಯ ಮಾಡ್ಕೊಳ್ಳಿ. ಇಲ್ಲ ನಾವೆಲ್ಲ ನಿಮ್ಮ ಹತ್ರದಲ್ಲಿ ಇದ್ವಲ್ಲ. ಆದಿನಾರಾಯಣ ಅವರು ಈ ತರ ಮಾಡೋದು ಸರಿ ಇಲ್ಲ, ಸರಿ ಇಲ್ಲ. ಯಾರಾದ್ರೂ ನಿಮ್ ದುಡ್ಡು ಕಾಸು ಕೇಳಿದೀವಾ? ನಮ್ಮ ಮಂಜಣ್ಣ ಕೇಳ್ದಿರನ್ನ ಕೊಟ್ಟಿದ್ದಾರೆ, ಎಷ್ಟೋ ದೇವಸ್ಥಾನಗಳು ಕೊಟ್ಟಿದ್ದಾರೆ, ಬಸ್ಸುಗಳು ಕೊಟ್ಟಿದ್ದಾರೆ, ನಮ್ ಕಷ್ಟ ಸುಖ ನೋಡಿದ್ದಾರೆ, ಏನಮ್ಮ ನಿಮ್ ಪ್ರಾಬ್ಲಮ್ ಅಂತ ಕೇಳಿದ್ದಾರೆ. ಒಂದ್ ಹಾಸ್ಪಿಟ್ಲಲ್ಲಿ ಇದೀವಣ್ಣ ಅಂದ್ರೆ ಯಾರ ಕೈಯಲ್ಲೋ ಕೊಟ್ಟು ಕಳ್ಸಿರ, ಅವ್ರು ಬರಕ್ ಆಗ್ಲಿಲ್ಲ ಇದ್ರು. ಈ ತರ ಹಾಸ್ಪಿಟ್ಲಲ್ಲಿ ಇದೀವಿ, ಈ ತರ ಅವ್ರು ನಮ್ಮ ಫ್ರೆಂಡ್ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ. ಆ ತರ ಸರ್ವಿಸ್ ನಿಮ್ಮನ್ನ ಏನಾದ್ರು ಕೇಳ್ತಾ ಇದೀವ ನಾವು? ನಮ್ಗೆ ಯಾರು ಬೇಕು ಅವ್ರ ಸ್ಥಾನ ತುಂಬಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಸರ್ವಿಸ್ ಮಾಡಿ ಬನ್ನಿ, ನಿಮ್ಗೇನ್ ಬೇಕೋ ನಾವು ಸಹಾಯ ಕೊಟ್ಟಿದ್ದೀವಿ, ನಿಮ್ಮ ಗೆಲ್ಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ, ಆಗ್ಲಿಲ್ಲ ಏನ್ ಮಾಡಕ್ಕೂ, ಇನ್ ಮುಂದೆ ಆದ್ರೂ ಬನ್ನಿ ಅಂದ್ರೆ ನೀವು ಸ್ಪಂದಿಸ್ತಾ ಇಲ್ಲ ಆದಿನಾರಾಯಣ ಅವರು. ಅವ್ರಿಗೇನು ನಮ್ಮ ಮಾತು ನಿಮ್ಮ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ನೀವು ಅವರು ಅವ್ರು ನಮ್ಮ ಕಡೆ ಬರ್ಲಿಲ್ಲ ಅಂತ ನಿಮ್ಮ ಮುಖಾಂತರ ಮಂಜಣ್ಣ ಹೆಸರು ಕೆಡ್ಸ್ಬಾರ್ದು ಅಂತ ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ.
ಮಂಜಣ್ಣ ಹೆಸರು ಕೆಡಿಸ್ಬೇಡಿ.
ಯಾಕಮ್ಮ ನಿನ್ನೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿಲ್ವಾ ನಿಮಗೆ?
ಇಲ್ಲ ಇಲ್ಲ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಕೊಟ್ಟಿಲ್ಲ.
ಅಲ್ಲ, ನಿಮ್ಗೆ ಮಹಿ-
ಅವರು ಅವ್ರು
ಕಾರ್ಯ
ಮಹಿಳೆ ಮಹಿಳೆಯರಿಗೆ ಈಗ ಸಂಘ ಅಧ್ಯಕ್ಷರಿದ್ದಾರಲ್ಲ, ಅದು ಅವ್ರು ಯಾರು ನಿಮ್ಗೆ ಫೋನ್ ಮಾಡಿ ಇನ್ನೂ
ನಮ್ಮನ್ ಕಟ್ ಹ್ಮ್
ಯಾರು ನಮ್ಗೆ
ಕರೆದಿಲ್ಲ?
ಇಲ್ಲ ಮಾಹಿತಿ ಕೊಟ್ಟು ನಾವು ಮಾಡ್ಬೇಕು ಕಾರ್ಯಕ್ರಮ ಇವ್ರ ಮುಖಾಂತರ, ನಮ್ ದೊಡ್ಡ ಅಮರಾವತಿ ಅವ್ರ ಮುಖಾಂತರ ಮಾಡ್ಬೇಕು ಅನ್ಕೊಂಡಿದ್ವಿ.
ಮಾಹಿತಿ ಕೊಟ್ಟಿಲ್ಲ ಅಣ್ಣ. ಅಮರಾವತಿ ಅಕ್ಕ ಅವರು ಆಕ್ಚುಲಿ ಮಾತಾಡ್ಕೊಂಡಿದ್ದು ಅಮರಾವತಿ ಅಮರಾವತಿ ಅವರೇ.
ಅವ್ರಿಗೆ ಅನುಭವ ಇದೆ, ಅಮರಕ್ಕ ಮುಖಾಂತರ ಮಾಡ್ಬೇಕು ಅಂತ ಅವ್ರನ್ನ ನಾವು ಕರ್ಸಿದ್ವಿ. ಪಾಪ ಅವ್ರು ಬೆಂಗ್ ಮಾಲೂರಲ್ಲಿ ಇದ್ದಾರೆ, ಅವ್ರನ್ನ ಕರ್ಸಿದೀವಿ. ಅಕ್ಕ ಈ ತರ ಮಾಡ್ಬೇಕು, ನೀವು ಮಾಡಿ ಅನುಭವಿಸ್ತೀರಿ, ನೀವು ಬನ್ನಿ ನಮ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವ ತರ ಮಾಡೋಣ. ಇಷ್ಟು ದಿವಸ ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲಾರು ಸೇರ್ ಮಾಡ್ತಾ ಇದ್ವಿ, ಪಕ್ಷ ಭೇದ ಇಲ್ದಿರ. ಇವಾಗ ಕಾಂಗ್ರೆಸ್ ಪಾರ್ಟಿ ಮುಖಾಂತರ ಮಾಡ್ಬೇಕು ಅಂತ ಬನ್ನಿ ಅಂತ ನಾವು ಕರೆದಿದ್ದೀವಿ. ಅವ್ರಿಗೊಂದ್ ಮಾತು ಕೇಳಿ, ಇಲ್ಲ ಆದಿನಾರಾಯಣ ಅವರೇ ಒಂದ್ ಫೋನ್ ಮಾಡಿ, ಇಲ್ಲ ನಾವು ಕರ್ದಿದ್ದೀವಲ್ಲ ಸರ್ ಈ ತರ ಮಾಡ್ಬೇಕು ಅಂತಿದ್ದೀವಿ ಬನ್ನಿ ಅಂತ. ನಮ್ಮನ್ನ ಬಿಟ್ಬಿಟ್ಟು ಇನ್ನೊಬ್ಬರ ಮುಖಾಂತರ ಹೋಗ್ತಾ ಇದ್ರೆ ಏನಿದು? ನಮ್ಗೆ ಯಾರ ಮೇಲೆ ಏನು ದ್ವೇಷ ಇಲ್ಲ, ಎಲ್ಲರ ಮೇಲೆ.
ನೀವೇ ಹೋಗ್ಬೋದಾಗಿತ್ತಲ್ಲ, ನಿಮ್ ಪಕ್ಷ ಅಲ್ವಾ?
ಎಲ್ಲಿ ಹೋಗೋದು?
ಅವ್ರನ್ನ ಕರೆದ್ವಲ್ಲ, ಎಲ್ಲಿ ಅಂತ ಹೋಗೋದು?
ಎಲ್ಲಿ ಕರೆದ್ವಲ್ಲ.
ಅವ್ರನ್ನ ಹುಡ್ಕೊಂಡು ಎಲ್ಲಿ ಅಂತ ಹೋಗೋದು?
ವಿಷಯನೇ ಗೊತ್ತಿಲ್ಲ ಅಲ್ಲ ನಮ್ಗೆ, ಹೆಂಗ್ ಹೋಗಕ್ಕಾಗತ್ತ ನಾವು? ವಿಷಯನೇ ಗೊತ್ತಿಲ್ಲ.
ಇವಾಗ ನಾವು ಮಹಿಳಾ ದಿನಾಚರಣೆ ಮಾಡ್ಬೇಕು, ಬನ್ನಿ ಸರ್ ಮಾತಾಡೋಣ ಅಂತ್ವಿ.
ಈಗ ನಾವು ಹ್ಮ್
ಅದಕ್ಕೆ ಅವ್ರು ಬಂದು ನಮ್ಮ ಹತ್ರ ಮಾತಾಡಿದ್ರೆ ನಾವು ಈ ತರ ಈ ತರ ಮಾಡೋಣ ಸರ್ ಅಂತ ನಾವ್ ಹೇಳ್ಬೋದಾಗಿತ್ತು. ಅವ್ರು ನಮ್ಮ ಹತ್ರ ಹೇಳ್ದಿರ ಕೇಳ್ದಿರ ನಮ್ಮ ಹತ್ರ ಮಾತಾಡ್ದಿರಾನೆ ನೀವಷ್ಟಕ್ಕೆ ನೀವು ಮಾಡಿ ನಮ್ಮನ್ನ ಕರೀಲಿಲ್ಲ ಅಂತಂದ್ರೆ ಏನ್ ಸರ್ ಮಾಡೋದು?
ಅಲ್ಲ, ಯಾರು ಕರಿಬೇಕಾಯ್ತು ನಿಮ್ಮನ್ನ?
ಆದಿನಾರಾಯಣ ಅವರು ಯಾರು ಮಾಡಿದ್ದು ಫಂಕ್ಷನ್? ಫಂಕ್ಷನ್ ಯಾರು ಮಾಡಿದ್ದು ನಿನ್ನೆ?
ನಿಮ್ ಮಹಿಳಾ ಕಾಂಗ್ರೆಸ್ ಅವರಲ್ಲ ಮಾಡಿದ್ದು?
ಇಲ್ಲ, ಆದಿನಾರಾಯಣ ಅವರೇ ಹೇಳಿದ್ರಲ್ಲ, ಆದಿನಾರಾಯಣ ನಾನು ನನ್ನ ಹೆಂಡ್ರು ಮಾಡಿದ್ದು ಅಂತ.
ಮಹಿಳಾ ಕಾಂಗ್ರೆಸ್
ಲಾಸ್ಟ್ಗೆ ಮತ್ತೆ ನೀಲ್ಕಂಠೆಗೌರು ತಮ್ಮನ ಮಗಳು ಸತ್ತಾಗ ಅವ್ರ ಆತ್ಮಶಾಂತಿಗೆ ಅಂತ ಹೇಳ್ಬಿಟ್ರು.
ಏನ್ ಮಾಡ್ಬೇಕಾಯ್ತು?
ಈಗ ಪಂಚಾಯತಿ ಇರಿ
ನಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು, ನಮ್ಮನ್ನ ಕೇಳ್ಬೇಕಾಗಿತ್ತು.
ಇರಿ ಈಗ ನಾವು ತುಂಬಾ ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ದುಡಿತಾ ಇದೀವಿ.
ತಗೊಳ್ಳಿ, ಅವ್ರಿಗೂ ಇವ್ರಿಗೂ.
ಮಂಜಣ್ಣನ್ ನೋಡ್ಕೊಂಡು ನಾವು ಪಾರ್ಟಿಗೆ ಬಂದಿರೋದು. ಮಂಜಣ್ಣ ನಮ್ಮನ್ನ ಅಕ್ಕ ತಂಗಿ ತರ, ಒಂದ್ ತವ್ರ ಮನೆ ತರ ನಮ್ಗೆ ಪಾರ್ಟಿಯನ್ನ ಕೊಟ್ಟಿದ್ದಾರೆ. ನಾವ್ ಅದೇ ಮರ್ಯಾದೆ ಉಳ್ಸ್ಕೊಂಡ್ ಹೋಗ್ತಾ ಇದೀವಿ. ನಮ್ಗೆ ಒಂದ್ ಮರ್ಯಾದೆ ಇಲ್ಲ ಹೆಣ್ಮಕ್ಳಿಗೆ ಇಲ್ಲಿ. ನಾವು ಕೇಳ್ಕೊಳಕ್ಕಾಗತ್ತಾ? ಅದೇ ಮಂಜಣ್ಣ ಈ ತರ ಮಾಡಿದ್ರ ನಮ್ಗೆ ನಾವು ಫೋನ್ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡ್ಲಿ, ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ ನಮ್ ಮಂಜಣ್ಣ.
ಈಗ ಯಾಕೆ ಅವ್ರಿಗೆ ವಿಚಾರ ತಿಳಿಸಿದ್ದೀರಾ ಹಾಗಾದ್ರೆ?
ತಿಳ್ಸಕ್ಕೆ ಸ್ಪಂದಿಸ್ತಾ ಇಲ್ಲ ಇವ್ರು.
ಅಲ್ಲ ಅಲ್ಲ, ಮಂಜುನಾಥ್ ಅವ್ರಿಗೆ ನೀವು ಎಕ್ಸ್ ಎಮ್ ಎಲ್ ಇದು ಆ, ನಿಮ್ಮ ಕೆ ಜಿ ಎಂ ಅವ್ರಿಗೆ ತಿಳಿಸಿದ್ದೀರಾ?
ಇಲ್ಲ, ನಿಮ್ ಮುಖಾಂತರ ಪತ್ರಕರ್ತರ ಮುಖಾಂತರ ತಿಳಿಸ್ಬೇಕು ಅಂತಾನೆ ನಾವ್ ಈ ತರ ಪ್ರೆಸ್ ಮೀಟ್ ಮಾಡಿರೋದು.
ಇವಾಗ ನಿಮ್ ಮುಖಾಂತರ ತಿಳಿಸ್ತಾ ಇದೀವಿ ಸರ್.
ಇವಾಗ
ನಮ್ಮ ಮಂಜಣ್ಣಗ್ ಹೋಗ್ಲಿ ಅಂತಾನೆ. ಅವ್ರು ಎಲ್ಲಿರ್ತಾರೋ ಅವ್ರಿಗೆ ಎಷ್ಟೋ ಕೆಲ್ಸಗಳು, ಅವ್ರ ತಾಲೂಕ್ ನೋಡ್ಕೋಬೇಕಲ್ಲ, ಕೋಲಾರ ತಾಲೂಕರಲ್ಲಿ ಗೆದ್ದಿದಾರಲ್ಲ, ಅವ್ರು ನೋಡ್ಕೋಬೇಕಲ್ಲ, ಎಷ್ಟು ಅಂತ ಇರ್ತದೆ ಅಯ್ಯಪ್ಪನ್ಕ.
ನಾವು ಪ್ರೆಸ್ ಮೀಟ್ ಮಾಡಿರೋದು. ಕೆಲ್ಸ ಇರತ್ತೆ, ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ. ಈಗ ಒಂದು ಮಹಿಳಾ ದಿನಾಚರಣೆ ಮಾಡ್ಬೇಕು ಅಂದಾಗ ದೊಡ್ಡವರು ಸೀನಿಯರ್ ಇದಾರೆ ಅಮರಾವತಿ ಅಕ್ಕ ಅವರು, ಅವರು ಹೇಳಿದ್ರು, ನಾವೆಲ್ಲ ಫೋನ್ ಮಾಡಿದ್ವಿ ಅದನ್ನ ಆದಿನಾರಾಯಣ ಅಣ್ಣವ್ರಿಗೆ. ಅಮರಾವತಿ ಅಕ್ಕ ಅವರೇ ಫೋನ್ ಮಾಡಿದ್ರು ಈ ತರ ಮಾಡ್ಬೇಕು ಅಂತ. ನಾವ್ ಮಾಡ್ಬೇಕು ಅನ್ಕೊಂಡಿದ್ದು ಮೂರ್ ದಿವಸಕ್ಕೆ ನೀವು ನಮಗ್ ಗೊತ್ತಿಲ್ದಿರೇನೆ ವಿಷಯ ಮಹಿಳಾ ದಿನಾಚರಣೆ ಮಾಡಿದಿರಲ್ಲ, ಹಂಗಾದ್ರೆ ನಾವು ಕಷ್ಟಪಟ್ಟು ಎಲ್ಲಿ ಹೋಗ್ಬೇಕು?
ನಮ್ಗೊಂದ್ ಫೋನ್ ಮಾಡ್ಬೇಕಲ್ಲ.
ಒಂದ್ ಫೋನ್ ಮಾಡ್ಲಿಲ್ಲ ನಮ್ಗೆ, ಒಂದ್ ರೆಸ್ಪಾನ್ಸ್ ಮಾಡ್ಲಿಲ್ಲ. ನಾವು ಪಾರ್ಟಿಗೆ ದುಡಿತಾ ಇದೀವಿ, ಬೇರೆ ಪಾರ್ಟಿಗೆ ಏನಾರ ದುಡ್ದಿದೀವಾ? ನಾವು ಯಾರ್ ಲೀಡರ್ಸ್ನು ನಾವೇನು ಬ್ಲೇಮ್ ಮಾಡ್ತಾ ಇಲ್ಲ. ನಾವೇನ್ ಕೇಳ್ತಾ ಇದೀವಿ, ನಾವು ಪಾರ್ಟಿಯಲ್ಲಿ ಇದೀವಿ, ನಾವು ಪಾರ್ಟಿಯಲ್ಲಿ ಇರೋದಕ್ಕೆ ನಮ್ಗೆ ಯಾಕೆ ನೀವು ಮರ್ಯಾದೆ ಕೊಡ್ತಾ ಇಲ್ಲ ಅಂತಾನೆ ಕೇಳ್ತಾ ಇರೋದು. ಆದಿನಾರಾಯಣ ಅನ್ನೋರು ತುಂಬಾ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ನಾವು ತುಂಬಾ ವಿಶ್ವಾಸ ಇಟ್ಕೊಂಡು ಅವ್ರ ಮನೆ ಹೆಣ್ಮಕ್ಳನ್ನ ಕೇಳಿ ಬೇಕಾದ್ರೆ ಅವ್ರೇನು ಅವ್ರ ಮನೆ ಹೆಣ್ಮಕ್ಳ ಜೊತೆ ನಾವ್ ಯಾವ ತರ ಡೋರ್ ಟು ಡೋರು, ಬೀದಿ ಬೀದಿ, ಬಿಸಿಲು ಗಾಳಿ ಮಳೆ ಬಿಟ್ಟು ಕ್ಯಾನ್ವಾಸ್ ಮಾಡಿ ಮಾಡಿದೀವಿ. ನಾವು ಮಾಡಿರೋ ಕ್ಯಾನ್ವಾಸ್ ದೊಡ್ಡ ದೊಡ್ಡ ಲೀಡರ್ಗಳು ಮಾಡಿದ್ರೆ ಅವ್ರು ಗೆಲ್ತಾ ಇದ್ರು. ಹೆಣ್ಮಕ್ಳ ಕೈಯಲ್ಲಿ ಏನಾಗತ್ತೆ ಬಿಡಿ, ಅದೊಂದ್ ವಿಷಯ. ಹೆಣ್ಮಕ್ಳು ಇವಾಗ ಸರ್ ನಾವು ಕ್ಯಾನ್ವಾಸ್ ಮಾಡಕ್ ಹೋಗ್ತಾ ಇದೀವಿ, ನಾವ್ ಬರಕ್ಕಾಗಲ್ಲ ಅಂದ್ರೆ, ನೀವು ಬಂದಿಲ್ಲ ಅಂದ್ರೆ ಇನ್ನೊಬ್ರು ಬರ್ತಾರೆ. ನಮ್ಗಾಗಿರೋ ಅವಮಾನ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗೋದ್ ಬೇಡ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಸ್ಪಾನ್ಸರ್ ಯಾರು ಇಲ್ಲ. ಮಂಜಣ್ಣ ಇದ್ರು ನಮ್ಗ್ ದೇವ್ರವ್ರು, ಬೇರೆಯವ್ರು ಯಾರು ಇಲ್ಲ ಇಲ್ಲಿ ನಮ್ಗ್ ಸ್ಪಾನ್ಸೋರು ಮಂಜಣ್ಣ ಬಿಟ್ರೆ.
ಮುಂದಿನ ನಡೆ ಏನಿರುತ್ತೆ ನಿಮ್ಗೆ?
ಮುಂದಿನ ನಡೆ ಏನಿಲ್ಲ, ನಾವು ಕಾಂಗ್ರೆಸ್ ಪಾರ್ಟಿಯಲ್ಲೇ ಇರೋದು, ಕಾಂಗ್ರೆಸ್ ಪಾರ್ಟಿಗೋಸ್ಕರನೇ ದುಡಿತಾ ಇರೋದು.
ನಮ್ಮ ಮಂಜಣ್ಣ ಹತ್ರ
ಮಂಜಣ್ಣ ಮಂಜಣ್ಣಗೋಸ್ಕರ ನಾವು ಪಾರ್ಟಿಯಲ್ಲಿ ದುಡಿತೀವಿ. ನಮಗೆ ಇಲ್ಲಿರೋ ಆದಿನಾರಾಯಣನವರು ನಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಷ್ಟೇ.
ಕೊಡ ಈಶ್ವರಮ್ಮ.
ಈಶ್ವರಮ್ಮನ.
ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ನಡೀತಾ ಇರುವಂತ ಘಟನೆ ನೋಡಿದ್ರೆ ಇಲ್ಲಿ ಎಲ್ಲಿ ಹೋದ್ರೇನು ಎಷ್ಟು ಕಷ್ಟ ಬೀಳ್ತಾ ಇದ್ರೇನು ಹೆಣ್ಮಕ್ಳಿಗೆ ಆದ್ಯತೆನೇ ಇಲ್ಲ. ಮಂಜಣ್ಣವ್ರು, ಕೊತ್ತೂರು ಮಂಜಣ್ಣವರು ಇಲ್ಲಿ ಮುಲ್ಬಾಗಲ್ ತಾಲೂಕ್ ಬಂದಾಗ ಸುಮಾರು ವರ್ಷಗಳಿಂದಲೂ ಸಂಘಟನೆ ಸಂಘಟನೆಗಳೆಲ್ಲ ಕಟ್ಕೊಂಡು ಬಂದಿದ್ದಾರೆ. ಆದ್ರೆ ಆದ್ನ ಆ ಸಂಘಟನೆಯಲ್ಲಿ ಹೆಣ್ಮಕ್ಳನ್ನ ಆದ್ಯತೆ ಕೊಡ್ತಾ ಇಲ್ಲ. ಅವರು ಪರಿಸ್ಥಿತಿಯನ್ನು ಅವರು ನೊಂದ್ಕೊಳ್ತಾ ಇರೋದನ್ನು ಅವ್ರು ಹೇಳೋದನ್ನು ಆದ್ರೂ ಅವ್ರ ಮನಸ್ಥಿತಿಗೆ ತಗೊಂಡು ಸ್ಪಂದಿಸ್ತಾ ಇಲ್ಲ. ಪಕ್ಷದಲ್ಲಿ ಸಂಘಟನೆ ಮಾಡೋದು, ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರೋ ಹೆಣ್ಮಕ್ಳಿಗೆ ಆದ್ಯತೆನೂ ಕೊಡಬೇಕು. ಮತ್ತೆ ಇದು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದಾರಲ್ಲ, ಸಮಾಜ ಸೇವೆ ಮಾಡೋರ್ನು ಮತ್ತೆ ಸಮಾಜ ಸಮಾಜದಲ್ಲಿ ಒಂದು ಸೇವೆ ಮಾಡಿ ಒಂದು ಇದು ಮಾಡೋರ್ನ ಅವ್ರನ್ನೂ ಗುರುತಿಸ್ಬೇಕು, ಒಂದು ಸೀಲ್ಡ್ ಕೊಡಬೇಕು, ಅವ್ರಿಗೂ ಮರ್ಯಾದೆ ಕೊಡಬೇಕು. ಇಲ್ಲ ನಮ್ಮ ತಹಸೀಲ್ದಾರ್ ಇದ್ದಾರೆ, ಅವರು ಒಂದು ಮಹಿಳೆನೇ, ಅವ್ರಿಗೂ ಆದ್ಯತೆ ಕೊಡಬೇಕು. ಒಂದು ಸಿ ಡಿ ಪಿ ಇದ್ದಾರೆ, ಅವ್ರಿಗೂ ಆದ್ಯತೆ ಕೊಡಬೇಕು. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಷ್ಟ ಬಿದ್ದಿರೋರು ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಅವ್ರನ್ನೂ ಕರಿಬೇಕು. ಒಂದು ಡಾಕ್ಟರ್ ಡಾಕ್ಟರ್ಸ್ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಸ್ಪಂದಿಸ್ಬೇಕು. ಪಕ್ಷ ಪಕ್ಷ ಅಂತ ಹೇಳ್ಬಿಟ್ಟು ಪಕ್ಷದಲ್ಲಿ ಎಲ್ಲೋ ಇರೋರ್ನೆಲ್ಲ ಕರ್ಕೊಂಡು ಬಂದು ನಾವು ಕೊಡೋದಲ್ಲ. ಒಂದು ಸಾಧನೆ ಮಾಡಿರೋ ಹೆಣ್ಣಿಗೆ ಅವ್ರನ್ನ ಸಮಾಜದಲ್ಲಿ ಗುರ್ತಿಸ್ಬೇಕು. ಅದು ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ. ನಾವು ಸೀರೆ ಕೊಡ್ತೀವಿ, ಕುಂಕುಮ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ರ ಮನೆಯಲ್ಲೂ ಗತಿ ಇಲ್ದಾರ ಅವ್ರ ಮನೆಯಲ್ಲಿ ಕೂಡ ಆ ದಾರಿ ಮನೆಗೆ ನೆಂಟರಾಗಿ ಅತಿಥಿಯಾಗಿ ಹೋದ್ರೆ ಕೊಡ್ತಾರೆ ಅವರು. ಅದಲ್ಲ, ಒಂದು ಸಾಧನೆ ಮಾಡಬೇಕು, ಎಲ್ರಿಗೂ ನ ನಾಲ್ಕು ಜನಕ್ಕೆ ಉಪಯೋಗ ಮಾಡಿರ್ಬೇಕು. ಮಹಿಳೆಯರು ಮಹಿಳಾ ದಿನಾಚರಣೆ ಮಾಡೋದು ಸಾಧನೆ ಮಾಡಿ ಒಂದು ಮಹಿಳಾ ಈ ತರ ಹೆಸರು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಧನೆ ಮಾಡಿರೋರ್ಗೆ ಸಂಘಟನೆ ಮಾಡಿ ಮಹಿಳಾ ದಿನಾಚರಣೆ ಮಾಡಿ ಕೊಡಬೇಕು. ಎಷ್ಟು ದಿನದಿಂದಾನೂ ನಾವು ಎಷ್ಟೋ ಕ ವರ್ಷಗಳಿಂದನೂ ನಾವು ಪಕ್ಷದಲ್ಲಿ ದುಡಿತಾ ಇದ್ದೀವಿ, ಒಬ್ಬರು ಸ್ಪಂದಿಸ್ತಾ ಇಲ್ಲ. ಆ ಮಂಜಣ್ಣ ಮಂಜಣ್ಣ ಇರೋವಾಗ ಹೆಣ್ಮಕ್ಳನ್ನ ಎಲ್ಲಿ ನೋಡಿದ್ರೇನು ಎಲ್ಲಾದ್ರೂ ಇರಲಿ, ಒಂದು ಮೂವತ್ತಾರು ಪಂಚಾಯತಿಗಳಲ್ಲಿನೂ ಮೂವತ್ತೆರಡು ಮೂವತ್ತಾರು ಪಂಚಾಯತಿಗಳಿದ್ದಾವೆ, ಎಲ್ಲಾದ್ರೂ ಹೋಗ್ಲಿ ಫಸ್ಟು ಹೆಣ್ಮಗು ಹೋದ್ರೆ ಸಾಕು, ಅವ್ರಿಗೆ ಎಷ್ಟೊಂದು ಆದ್ಯತೆ ಕೊಡ್ತಾರೆ ಗೊತ್ತಾ? ತನ್ನ ಒಡ ಹುಟ್ಟಿದವ್ರಿಗಿಂತ ಹೆಚ್ಚಾಗಿ ಕೊಡ್ತಾರೆ ಅವರು. ಅವ್ರ ಮನೆಯಲ್ಲಿ ಕೊಡ್ತಾರ ಇಲ್ವಾ ಗೊತ್ತಿಲ್ಲ ಹೆಣ್ಮಕ್ಳಿಗೆ, ಅವ್ರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಅವ್ರಿಗಿಂತ ಹೆಚ್ಚಾಗಿ ನೋಡ್ತಾರೆ, ಅಷ್ಟೊಂದು ಮರ್ಯಾದೆ ಕೊಡ್ತಾರೆ. ಒಂದು ಅರ್ಧ ಅರ್ಧ ರಾತ್ರಿಯಲ್ಲಿನೂ ಒಂಥರ ಮಗುಗೆ ಹೀಗಾಗಿದೆ, ಹಾಸ್ಪಿಟ್ಲಲ್ಲಿದೆ, ಒಂದು ಹೆಣ ಕೊಡ್ತಾ ಇಲ್ಲ ಅಂತ ಹೇಳಿದ್ರು ನಾವು ಸ್ಪಂದಿಸ್ತಾರೆ ಅವರು. ಎಲ್ಲಿದ್ರು ಫೋನಲ್ಲಿ ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರು ಫೋನಲ್ಲಿ ಫೋನಲ್ಲಿ ಇಲ್ಲ ಅಂದ್ರೇನು ಅವ್ರ ಕಡೆ ಎಲ್ಲಾದ್ರೂ ಇದ್ರೇನು ಫೋನ್ ಮಾಡಿ ತಲುಪಿಸ್ತಾರೆ, ಪ್ರಾಣಗಳು ಉಳಿಸ್ತಾ ಇದ್ದಾರೆ. ಇವರು ಹಿಂಸೆ ಏನಕ್ಕೆ ಆಗ್ಲಿ, ನಾವೇನಾದ್ರೂ ಮಾತಾಡಿದ್ರೇನೋ ಬರ್ತೀವಂತಾರೆ, ಬರಲ್ಲ ಅನ್ನಲ್ಲ. ಮಾಡ್ತೀವಂತಾರೆ, ಮಾಡ್ದ ಮಾಡಲ್ಲ ಅನ್ನಲ್ಲ. ಆದ್ರೂ ಫೋನಲ್ಲೇ ಮಾತಾಡ್ತೀವಿ ಮಾಡ್ತೀವಂತಾರೆ, ಮತ್ತೆ ಎದುರುಗಡೆ ಬಂದ ಕೆಲ್ಸನೂ ಆಗಿರಲ್ಲ, ಅದು ಮಾಡೋಕ್ಕೂ ಹೋಗಲ್ಲ. ನೀವು ಯಾರು ಅನ್ನೋ ಕೂಡ ಅನ್ನೋದು ಇಲ್ಲ ಅಷ್ಟೇ.